Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಒಂದು ಸೀರಿಯಲ್ ಸೆಟ್ಗೆ. ಅದನ್ನು ಯಾರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ ಅಂತ ವೆಯ್ಟ್ ಮಾಡ್ತಾ ಇರಿ. ಅವ್ರನ್ನ ಮಾತಾಡಿಸ್ತೀನಿ, ಅವ್ರು ಯಾರು, ಏನು, ಅವ್ರ ಕತೆ ಏನು ಎಲ್ಲದನ್ನು ಹೇಳ್ತಾ ಹೋಗ್ತೀನಿ. ಇದೇ ನೋಡಿ ಸೀರಿಯಲ್ ಮನೆ. ಯಾರನ್ನು ತೋರಿಸ್ತಿದ್ದೀನಿ ಗೊತ್ತಾ? BlackRose. ಇವತ್ತು ನಾನು ಮಾತಾಡ್ಸೋಕೆ ಬಂದಿರೋದು BlackRose ಅವ್ರನ್ನ. ಅವ್ರು ಯಾರು, ಹೆಂಗೆ, ಎಷ್ಟು BlackRose ಥರನೇ ಫುಲ್ ರಗಡಾಗಿದ್ದಾರಾ ಅಥವಾ ಫುಲ್ ಸಾಫ್ಟ್ ಆಗಿದ್ದಾರಾ, ಅವ್ರ ಬಗ್ಗೆ ಇವತ್ತು ನಾವು ತಿಳ್ಕೊತ ಹೋಗೋಣ ಬನ್ನಿ. ಹಾಯ್ ಮ್ಯಾಮ್, ಹೇಗಿದ್ದೀರಾ? ನಿಜವಾಗ್ಲೂ ನೀವೇನಾ BlackRose?
ಇಲ್ಲ ಇಲ್ಲ, ನಾನಲ್ಲ, ನಾನು ಡೋಪಲ್ ಗ್ಯಾಂಗರ್ BlackRose.
ಅಲ್ಲ, ಎಷ್ಟು ಸ್ವೀಟ್ ಆಗಿ ಎಷ್ಟು ಕ್ಯೂಟ್ ಆಗಿದ್ದೀರಾ, ಬಟ್ ನಿಮಗೆ ನೋಡಿದ್ರೆ BlackRose ಅಂದ್ಬಿಟ್ಟಿದ್ದಾರೆ.
ಏನ್ ಮಾಡೋದು,
ನನಗೆ ಬೇಜಾರಾಗ್ತಾ ಇದೆ.
ನೀವ್ ಯಾಕೆ ಬೇಜಾರ್ ಮಾಡ್ಕೋತಾ ಇದ್ದೀರಾ? ಪರವಾಗಿಲ್ಲ,
ಹೇಗಿದ್ದೀರಾ ಮ್ಯಾಮ್?
ಆರಾಮ್. ನೀವ್ ಹೇಗಿದ್ದೀರಾ?
ನಾನು ಸಖತ್ತಾಗಿದ್ದೀನಿ. ಏನಾಗಲ್ಲ, ನೋ ಪ್ರಾಬ್ಲಮ್ ಅಲ್ಲ
ನಾನು ನೋಡಿದ್ರೆ ಭಯ ಆಗೋ ಥರ ಇದೀನಾ?
ಮ್ಯಾಮ್? ಇಷ್ಟು ದಿನ ಭಯ ಆಗ್ತಿರ್ಲಿಲ್ಲ, ಇವಾಗ ಭಯ ಆಗ್ತಿ ಇಷ್ಟು ದಿನ ಭಯ ಆಗ್ತಿರ್ಲಿಲ್ಲ, ಈಗ ಭಯ ಆಗ್ತಾ ಇದೆ ಮ್ಯಾಮ್.
ಭಯ ಆಗ್ತಿದ್ಯಾ?
ಎಲ್ಲ ಸೀರಿಯಲಲ್ಲೂ ವಿಲನ್ ಅಂತ, ಈಗ ಇವ್ರು ವಿಲನ್ನು ಇವ್ರು ಹೀರೋ ಅಂತ ತೋರಿಸ್ತಾರೆ. ಆದರೆ ನಿಮ್ಮ ಸೀರಿಯಲಲ್ಲಿ ಲಾಸ್ಟ್ವರೆಗೂ, ಇವತ್ತಿನವರೆಗೂ, ಮೊನ್ನೆ ಲಾಸ್ಟ್ ಟೆಲಿಕಾಸ್ಟ್ ಆಗೋವರೆಗೂ ಗೊತ್ತಿರಲಿಲ್ಲ. ಹೆಂಗಿತ್ತು ನಿಮಗೂ ಅದೇ ಕ್ಯೂರಿಯಾಸಿಟಿ ಇತ್ತಾ?
ನಮ್ಗೆಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು ಆ್ಯಕ್ಚುಲಿ, ವಿಲನ್ ಯಾರು ಅಥವಾ ಏನೋ BlackRose ಯಾರು ಅನ್ನೋದು ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇತ್ತು. ನಮ್ಗೆಲ್ಲರನ್ನೂ ಹಾಗೆ ಬಿಟ್ಟಿದ್ರು actually. But of course casting ಮಾಡಬೇಕಾದ್ರೇ villain ಅಂತಾನೆ ಕಾಸ್ಟ್ ಮಾಡಿದ್ದಾಗಿತ್ತು. ಆಮೇಲೆ ನಮ್ಮ ಜನತೆನೂ ಆಲ್ರೆಡಿ ಗೆಸ್ ಮಾಡಿದ್ರು, ಇವರಿಷ್ಟು ಮುಗ್ಧವಾಗಿದ್ದಾರೆ ಅಂದರೆ ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತ ಎಲ್ಲ ಕಾಮೆಂಟ್ಸ್ ಎಲ್ಲ ಹಾಕಿ ಇವ್ರು ಪಕ್ಕಾ ವಿಲನ್ ಇವರು ಅಂತ ಗೆಸ್ ಮಾಡಿದ್ರು. ಬಟ್ ಅಫ್ಕೋರ್ಸ್ ಅದನ್ನು ಪೋರ್ಟ್ರೇ ಮಾಡಿದ್ದು ಒಂದು ಚಂದ ರೀತಿಯಲ್ಲಿ, ಒಂದು ತುಂಬ ಡಿಫ್ರೆಂಟ್ ವೇ ಅಲ್ಲಿ ಪೋರ್ಟ್ರೇ ಮಾಡಿದ್ರು.
ಆ್ಯಕ್ಚುಲಿ ನಾವೆಲ್ಲರೂ ಯಾರ್ಯಾರೋ ಮೇಲೆ ಡೌಟ್ ಪಟ್ಟಿದ್ವಿ, ಸಾಧ್ಯ ಇಲ್ಲ ಅರುಂಧತಿ ಅವ್ರು BlackRose ಅವ್ರ ಕರ್ಣನ್ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ. ಸೀರಿಯಸ್ಲಿ ನೋಡಿದಾಗ ಒಬ್ಬ ತ ಮಲತಾಯಿ ಹಿಂಗೂ ಇರ್ತಾಳ ಅಂದರೆ, ನಾವು ಮಲತಾಯಿ ಅಂದ ತಕ್ಷಣ ಏನೇನೋ ಅನ್ಕೊಂತೀವಿ, ಬಟ್ ನಿಮ್ಮನ್ನ ನೋಡಿದಾಗ ನಿಮ್ಮನ್ನ ಕರ್ಣ ನೀವು ಇಷ್ಟಪಡೋ ರೀತಿ, ಪ್ರೀತಿ, ಸ್ವಂತ ಮಗನಿಗಿಂತ ಹೆಚ್ಚಾಗಿ, ಸ್ವಂತ ಮಗನಿಗೂ ಅಷ್ಟು ವ್ಯಾಲ್ಯೂಸ್ ಕೊಡಲ್ಲ, ಅಷ್ಟು ಪ್ರೀತಿ ಕೊಡಲ್ಲ, ಅವ್ರ ಕರ್ಣ ಅವ್ರಿಗೆ ಅಷ್ಟು ಕೊಡ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ದೆ ನಾನು, that's for sure. ಈಗಲೂ ಬಹುಶಃ ಪ್ರೀತಿ ಅಷ್ಟೇ ಇದೆ, ಬಟ್ ಎಲ್ಲೋ ಒಂದು ಕಡೆ ಆಗ್ಬಿಟ್ಟಿದೆ, <laughs> ಚೇಂಜ್ ಆಗಿದೆ.
BlackRose ಆಗಿ ಅರುಂಧತಿಯಾಗಿ ಡ್ಯುವೆಲ್ ಕ್ಯಾರೆಕ್ಟರ್ ಹೆಂಗ್ ಮೈಂಟೈನ್ ಮಾಡ್ತಾ ಇದ್ದೀರಾ?
ನೀವು ಹೇಳಿ, ನೀವು ನೋಡಿದ್ರೆ ನಿಮಗೇನು ಅನ್ನಿಸ್ತು ಅಂತ?
ಬಟ್ ಸ್ಟಾರ್ಟಿಂಗ್ ಡೇಸಲ್ಲಿ ನಿಜವಾಗ್ಲೂ ನಮಗೂ ಗೊತ್ತಾಗಿಲ್ಲ ಇವರೇನಾ BlackRose ಅಂತ. ನಾನು ಆಲ್ಮೋಸ್ಟ್ ಎಲ್ಲಾದ್ರೂ ಕೇಳಿ ಕೇಳಿದ್ದೆ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ, BlackRose ಯಾರಿರ್ಬೋದು ಯಾರಿರ್ಬೋದು, ನಾವು ಫ್ರೆಂಡ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ವಿ.
ನಿಮ್ಮದೇ ಒಂದು ಕ್ಯೂರಿಯಾಸಿಟಿ ಇತ್ತು,
ಹಾಂ ಹೌದು, ತುಂಬ ಕ್ಯೂರಿಯಾಸಿಟಿ ಇತ್ತು, BlackRose ಯಾರು, ಇಷ್ಟೆಲ್ಲ ಮಾಡ್ತಿರೋದು ಯಾರು ಅಂತ. ಫೈನಲಿ ರಿವೀಲ್ ಆಯಿತು.
ರಿವೀಲ್ ಆಯಿತು. ಆ್ಯಂಡ್ I think audience ಒಂದು ರೇಂಜಿಗೆ ಚೆನ್ನಾಗೇ ಅದನ್ನು ರಿಸೀವ್ ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಕ್ಯಾರೆಕ್ಟರ್ನ ನಾವು ಹೇಗೆ ಅಂದರೆ ಒಂದು ಸೀರಿಯಲ್ ನೋಡಿದಾಗ ನಾವು ತುಂಬ ಕನೆಕ್ಟ್ ಆಗಿ ಹೋಗ್ತೀವಿ. ಸೊ ನನ್ನ ಅರುಂಧತಿ ಪಾತ್ರ ನೋಡಿದಾಗ ಒಂದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಎಪಿಸೋಡ್ಸ್ ನಾನು ಒಂದು ಸಾಫ್ಟ್ ಕ್ಯಾರೆಕ್ಟರ್, ಮಲತಾಯಿ ಆಗಿದ್ರು ಇಷ್ಟು ಪ್ರೀತಿ ಮಾಡೋ, ನೀವು ಹೇಳ್ದಂಗೆ ಅಷ್ಟು ಇದ್ದಿದ್ದ ಕ್ಯಾರೆಕ್ಟರ್, ಒಂದು ಸಾಫ್ಟ್ ಕ್ಯಾರೆಕ್ಟರ್ನ ಕಂಪ್ಲೀಟ್ ಚೇಂಜ್ ಮಾಡಿಬಿಟ್ಟು ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದು ಬಹುಶಃ ಜನರಿಗೆ ಅವ್ರಿಗೆ ಗೊತ್ತಿದ್ರೂ ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಒಂದು ಸ್ವಲ್ಪ ಕಷ್ಟ ಆಗಿರ್ಬೋದು. Because like I told in my previous interviews, ನಂಗೆ ಕಾಮೆಂಟ್ಸ್ ಓದೋದು ತುಂಬ ಹುಚ್ಚಿದೆ ನನಗೆ. ನಾನು ಕೂತ್ಕೊಂಡು ಕಾಮೆಂಟ್ಸ್ ನೋಡ್ತೀನಿ, be it negative, positive, whatever. ಆದರೆ ಜನರು ಹೆಂಗೆ ಯೋಚನೆ ಮಾಡ್ತಾರೆ ಅದು ಒಂದು ಕ್ಯೂರಿಯಾಸಿಟಿ ಅನ್ನೋದು ನನಗಿದೆ. ಸೊ ಬಹುಶಃ there's a fifty fifty percent chance, ಅಂದರೆ ಇವ್ರನ್ನ ಯಾಕೆ ಮಾಡಿದ್ರಿ, ಅಟ್ಲೀಸ್ಟ್ ಒಂದು ಸೀರಿಯಲಲ್ಲಿ ಮಲ್ತಾಯಿನ ಒಂದು ಚೆನ್ನಾಗಿ ಯುನೋ ಪೋರ್ಟ್ರೇ ಆಗ್ತಿತ್ತು, ಅಥವಾ ಹುಡುಗನ ತಾಯಿನೇ ಯಾವಾಗಲೂ ಯಾಕೆ ಯಾವಾಗಲೂ ನೆಗೆಟಿವ್ ಆಗಬೇಕು, ಇವ್ರು ಪಾಸಿಟಿವ್ ಆಗಿದ್ರಲ್ವ, ಚೆನ್ನಾಗಿತ್ತು, ಮದುವೆ ಆಗೋ ತನಕನೂ ಇವ್ರು ಚೆನ್ನಾಗಿದ್ರು, ಯಾಕೆ ಚೇಂಜ್ ಮಾಡಿದ್ರಿ ಅಂತ ಈ ಥರ ಮಾತುಗಳು ಬಂದಿದೆ. ಬಟ್ ಆ್ಯಸ್ ಅನ್ ಆ್ಯಕ್ಟರ್ ನಂಗಂತೂ ಫುಲ್ ಖುಷಿಯಾಗಿದೆ ಈ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ. ಒಂಥರ ಡೈಲಾಗ್ಸ್ ಒಂಥರ ಮಜಾ, ಒಂಥರ ಬಾಡಿ ಲ್ಯಾಂಗ್ವೇಜ್ ಒಂಥರ ಮಜಾ, ಸೊ ಲುಕ್ಕು ಚೇಂಜು.
ಆ್ಯಕ್ಚುಲಿ ನೀವು ನೀವು ಇನ್ನೋಸೆಂಟ್ ಮದರ್ ಆಗಿದ್ದಾಗ ಒಂದು ಸಾಫ್ಟ್ ಕಣ್ಣಲ್ಲಿ ಯಾವಾಗಲೂ ಸಾಫ್ಟ್ ಆಗಿರ್ತಿತ್ತು. ಬಟ್ ಈಗ ಬ್ಲ್ಯಾಕ್ ರೋಸ್ ಆದ್ಮೇಲಂತೂ ನಾನು ಡೈಲಿ ನೋಡ್ತಾ ಇರ್ತೀನಿ ನಿಮ್ಮ ಕಣ್ಣು ಎಕ್ಸ್ಪ್ರೆಷನ್ಸು, ಆಮೇಲೆ ನೀವು ಕೊಡೋ ಲುಕ್ ಇರ್ಬೋದು.
That is also your perspective. ಅಂದರೆ ಉಳಿದವರು ಕಂಡಂತೆ ಅಂತ ಹೇಳ್ತಾರಲ್ಲ, ಸೊ ನೀವು ಹೆಂಗೆ ನೋಡ್ತೀರಾ ಅಂತ. ಈಗ ನಿಮ್ಮ ತಲೆಯಲ್ಲಿ ನಾನೊಂದು ಸಾಫ್ಟ್ ಕ್ಯಾರೆಕ್ಟರ್ ಅಂದರೆ ಸಾಫ್ಟ್ ಕ್ಯಾರೆಕ್ಟರ್ ಥರನೇ ಕಾಣಿಸ್ತೀನಿ ಆಲ್ಸೋ. ಅಫ್ಕೋರ್ಸ್ ನಮ್ಮ ಆ್ಯಕ್ಟಿಂಗ್ ಇದ್ದೇ ಇರುತ್ತೆ, but if you think okay ಇವ್ರು ನೆಗೆಟಿವ್ ಥರ ಕಾಣ್ತಾರೆ ಅಂದರೆ that is again you will look negative to another person ಅಂತ.
ಈ ಇತ್ತೀಚೆಗೆ ಕಮೆಂಟ್ಸಲ್ಲಿ ಬೈತಾ ಇದ್ದಾರಾ?
ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ. <laughs> ಕಲರ್ಸ್ ಪೇಜಿಗೆ ಹೋಗಿ ನೋಡಿ.
ಬಟ್ ನಿಮ್ಮ ಆ್ಯಕ್ಟಿಂಗಿಗೆ ನಾನು ನೋಡಿದಾಗೆ ಆಲ್ಮೋಸ್ಟ್ ಟ್ರೋಲ್ ಪೇಜಸ್ಗಳೆಲ್ಲ ಏ ಏನು ಗುರು ಚಿಂದಿ ಅಂತೆಲ್ಲ ನಿಮಗೂ ಟ್ಯಾಗ್ ಮಾಡಿರೋದೆಲ್ಲ ನೋಡಿದ್ದೆ. ಸೊ it's acting wise ನಾವು ಮಾತಾಡೋಂಗೆ ಇಲ್ಲ. ಮೇಡಮ್, ಇವಾಗ ಆಲ್ಮೋಸ್ಟ್ ಬೇರೆ ಬೇರೆ ಭಾಷೆಗಳಲ್ಲೂ ನೀವು ಮಾಡಿದ್ದೀರಾ, ಎಷ್ಟು ಸ್ಪೆಷಲ್ ಆಗಿದೆ karimani ಪ್ರಾಜೆಕ್ಟ್?
ತುಂಬ ಸ್ಪೆಷಲ್. ಯಾಕಂದರೆ ನಾನು ಐದು ವರ್ಷಗಳ ನಂತರ ನಾನು ವಾಪಸ್ ಕನ್ನಡ ಇಂಡಸ್ಟ್ರಿಗೆ ಬಂದೆ. ನನ್ನ ಲಾಸ್ಟ್ ಪ್ರಾಜೆಕ್ಟ್ ಕನ್ನಡದಲ್ಲಿ ಅಗ್ನಿಸಾಕ್ಷಿ. ಸೊ ಅದು ಒಂದು ಮ್ಯಾಸಿವ್ ಹಿಟ್ ಪ್ರಾಜೆಕ್ಟ್ ಅದು. ಆ್ಯಂಡ್ ಅದಾದಮೇಲೆ ಒಂದು ಒಳ್ಳೆ ಪ್ರಾಜೆಕ್ಟ್ ಆ್ಯಕ್ಚುಲಿ ಹುಡುಕ್ತಾ ಇದ್ದೆ ನಾನು. ಅಂದರೆ ನನಗೆ ಬಂದಿದ್ದ ಪ್ರಾಜೆಕ್ಟ್ ಅಂದರೆ ಚೆನ್ನಾಗಿಲ್ಲ ಅಂತ ಅಲ್ಲ, ಅದು ಯಾಕೋ ಎಲ್ಲೋ ನನಗೆ ಸೂಟ್ ಆಗ್ತಿರ್ಲಿಲ್ಲ, ಒಂದು ವೈಬ್ ಇರಲಿಲ್ಲ ಆ ಕ್ಯಾರೆಕ್ಟರ್ಗೆ ಅಂತ ಹಂಗೆ ಅನ್ನಿಸ್ತಾ ಇತ್ತು. ಆಮೇಲೆ ಮಾಡಿದ್ದೇ ಕ್ಯಾರೆಕ್ಟರ್ನ ಮಾಡೋದು ಒಂಥರ ಬೇಜಾರು. ಸತತವಾಗಿ ಆಲ್ಮೋಸ್ಟ್ ಟೆನ್ ಇಯರ್ಸ್ ನಾನು ಓನ್ಲಿ ಸಾಫ್ಟ್ ಕ್ಯಾರೆಕ್ಟರ್ಸ್ ಮಾಡ್ಕೊಂಬಂದಿದ್ದೀನಿ. ಸೊ ಟು ಕಮ್ ಬ್ಯಾಕ್ ಅಂದರೆ ಇದು ಒಂದು ನನಗೊಂದು ಆಪರ್ಚುನಿಟಿ, ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡೋದು. ನಂಗೆ ಒಂದು ಮಜಾ, ಸಿಕ್ಕಾಪಟ್ಟೆ ಮಜಾ ಮಾಡ್ತಿದ್ದೀನಿ ಅಂದ್ಕೊಳ್ಳಿ.
ಫಸ್ಟ್ ಡೇ ಇದು ನೆಗೆಟಿವ್ ಕ್ಯಾರೆಕ್ಟ್ರು ಪ್ಲೇ ಮಾಡ್ತಾ ಇದ್ದೀರಾ ನೀವು, ಫಸ್ಟು ಸಾಫ್ಟ್ ಇರ್ತೀರಾ, ಆಮೇಲೆ ನೆಗೆಟಿವ್ ಆಗುತ್ತೆ ಅಂತ ಹೇಳಿದಾಗ ಎಷ್ಟು ಎಕ್ಸೈಟ್ ಆಗಿದ್ರಿ?
ಓ I was completely, ನಾನು ತುಂಬ ದಿನದಿಂದ ಕಾಯ್ತಾ ಇದ್ದೆ. ನಾನು ನನಗೆ ನಂದು ಯಾವಾಗ ಬರುತ್ತೆ ನನ್ನ ಚಾನ್ಸು, ನನ್ನ ಚಾನ್ಸ್ ಯಾವಾಗ ಬರುತ್ತೆ ಅಂದರೆ ತುಂಬ ಪೇಷಂಟಾಗಿ ಕಾಯ್ತಾ ಇದ್ದೆ ನಾನು. ಫೈನಲಿ ಆ ದಿನ ಬಂತು. ನಾನು ಹೇಳಬೇಕು ಅಂದರೆ ನಮ್ಮ ಚಾನಲ್ ಕಡೆಯಿಂದ ಆಗಲಿ, ನಮ್ಮ ರೈಟರ್ಸ್, ಮೇಕಿಂಗಿಗೆ ನಮ್ಮ ಡಿರೆಕ್ಟರ್ಸ್, ನಮ್ಮ ಕ್ಯಾಮ್ರಾಮ್ಯಾನ್, ನಮ್ಮ ಲೈಟ್ ಹುಡುಗರು ಎಲ್ಲರೂ ಎಷ್ಟು ಹೆಲ್ಪ್ಫುಲ್ ಆಗಿದ್ದಾರೆ ಅಂದರೆ, ಲೈಕ್ ಒಂಥರ ತುಂಬ ಬ್ಯೂಟಿಫುಲ್ ಆಗಿ ಅದನ್ನು ಇದು ಮಾಡಿದ್ರು, ಏನು ಶೂಟ್ ಮಾಡಿದ್ರು. ಅದು ಬ್ಯೂಟಿಫುಲ್ ಆಗಿ ಎಡಿಟು ಆಯಿತು, ಚೆನ್ನಾಗಿ ಬಂತು, ಮ್ಯೂಸಿಕ್ಕು ಎಲ್ಲದು ಸಖತ್ತಾಗಿತ್ತು. ಅಂದರೆ ನೀವು ಫೆಬ್ರವರಿ ಫೆಬ್ರವರಿ ಅಲ್ಲ, sorry, March twenty fourth episode ನೋಡಿದರೆ you will know ಅದು ಅದೇನು ಸೂಪರಾಗಿ ಮಾಡಿದ್ರು. ಒಂದು ಫುಲ್ ರೌಂಡ್ ಟ್ರಾಲಿ ಹಾಕಿ ಎಲ್ಲ ಎಲ್ಲರೂ ಕಷ್ಟಪಟ್ಟಿದ್ದೀವಿ, ನಾನು ಒಬ್ಬಳೇ ಅಲ್ಲ, ಲೈಕ್ the entire team ಕಷ್ಟಪಟ್ಟು ಮಾಡಿದ್ದೀವಿ ಇದನ್ನು.
ನಿಮ್ಗೆ ಇನ್ನೊಂದು ಸೀಕ್ರೆಟ್ ಗೊತ್ತಾ? ನೀವು ಯಂಗೆಸ್ಟ್ ಮದರು, ಇಬ್ರು ಸೊಸೆ ಬಂದ್ರು ಯಂಗೆಸ್ಟ್ ಮದರ್ ನೀವು.
ಏನೋಪ್ಪ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಮ್ಯಾಮ್, ನಿಮ್ಮ ಸೆಟ್ಟಲ್ಲಿ ಯಾರು ತುಂಬಾ ನಿದ್ದೆ ಮಾಡ್ತಾರೆ?
ನನ್ನ ಸೆಟ್ಟಲ್ಲ ಯಾರು ತುಂಬಾನೇ, ಅವಳಿದ್ದಾಳೆ ನೋಡಿ ಅಲ್ಲಿ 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 ಅವಳು ಅವಳು ಹಾಂ ಅವಳು ಸೇ ಹಾಯ್.
ಹ್ಮ್ ಸಿಕ್ಕಾಪಟ್ಟೆ ತರಲೆ ಯಾರು?
ಅವನು ಆ್ಯಕ್ಚುಲಿ ನಾನು, ಬಟ್ ಅವನು ಇದಾನ ಅಲ್ಲಿ, ಭರತ ಭರತ್ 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 ಅವನು ಸಿಕ್ಕಾಪಟ್ಟೆ ತರಲೆ ಮಾಡ್ತಾನ ಅವನು.
ಹಾ ಹ್ಮ್ ಹಾ
ಅವ್ರದ್ದು ಬಡ್ಡಿ ಮಕ್ಳು ಅಂತ ಒಂದು ಪೇಜ್ ಬೇರೆ ಇದೆಯಲ್ಲ, ಸೊ ಕಾಂಟೆಂಟ್ ಸಿಕ್ಕಾಪಟ್ಟೆ ಮಾಡ್ತಾರೆ ಅವರು.
ಹಾ ಹೌದು ಹಾ ಹಾ ಮ್ಯಾಮ್, ನಿಮ್ಗೆ ಯಾವತ್ತಾರು ಕರ್ಣ ಸಾಹಿತ್ಯ ಪೇರ್ ನೋಡಿದಾಗ it's good peer ಅಂತ ಅನ್ಸಿದ್ಯಾ?
ಸೊ ಯಾ, ಅಫ್ಕೋರ್ಸ್, ಯಾಕೆ ಅನ್ಸೋದಿಲ್ಲ?
ರಿಯಲ್ ರಿಯಲ್ ಲೈಫಲ್ಲಿ ಒಳ್ಳೆ ಪೇರ್ ಆಗ್ತದೆ.
ರಿಯಲ್ ಲೈಫ್ ಬಗ್ಗೆ ನನಗೆ ಗೊತ್ತಿಲ್ಲ, but on screen fantastic pair ಅವರು. I don't think us talking about their personal life is correct, but on screen fantastic pair ಅವರು. ಕಾಸ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ನನಗೆ.
ಕರ್ಣ ಇವರು ಸಾಹಿತ್ಯ ಅವರು ಸೊಸೆಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಒಬ್ಬ ಮಗಳಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ?
ಸೊಸೆನೇ ಮಜಾ, ಯಾಕಂದ್ರೆ ಪೈಪೋಟಿ ಇರತ್ತೆ, ಒಂದು ಜಗಳ ಇರತ್ತೆ, ಒಂದು ಏನೋ ಒಂದು ಇರತ್ತೆ, ಅದೇ ಮಜಾ. ಮಗಳಾದ್ರೆ ಮಗಳು ಇನ್ನೊಂದು ಮನೆಗೆ ಹೋಗ್ಬಿಡ್ತಾಳಲ್ಲ, ಸೊಸೆ ಆದ್ರೆ ನಮ್ಮ ಮನೆಗೆ ಬರ್ತಾಳೆ, ನಮ್ಮ ಮನೇಲಿ ಇರ್ತಾಳೆ, ಏನಾದ್ರು ಒಂದು ಕಿರಿಕ್ ಮಾಡ್ತಾ ಇರ್ಬೋದು ಅಂತ.
ಕರ್ಣನ್ ತರ ಮಗ ಇದ್ರೆ ಹೆಂಗಿರುತ್ತೆ?
ಕರ್ಣನ್ ಥರ ಮಗ ನಾಲ್ಕು ಬಾರ್ಸ್ ಬಾರ್ಸ್ ಇರ್ಬೋದು. ಎಷ್ಟು ಸ್ವೀಟ್ ಅಂದರೆ ಅಷ್ಟೇ ಇರಿಟೇಟಿಂಗು ಕೂಡ. ಒಂದು ಬಾಂಡ್ ಕ್ರಿಯೇಟ್ ಆಗಿದೆ ನಮಗೆ ಒಂದು ವರ್ಷದಲ್ಲಿ, ಒಂದು ಸೂಪರ್ ಆಗಿರೋ ಒಂದು ಫ್ರೆಂಡ್ಶಿಪ್ ಕ್ರಿಯೇಟ್ ಆಗಿದೆ. ಸಖತ್ತಾಗಿರುತ್ತೆ ಅವನು. I seen him, ಅಂದರೆ ಕರ್ಣ ಅಂದರೆ ಅಶ್ವಿನ್ನ ಅವ್ರ ತಾಯಿ ಜೊತೆಗೆ ನೋಡಿದ್ದೀನಲ್ಲ, ವೆರಿ ಸ್ವೀಟ್, ವೆರಿ ಕೇರಿಂಗ್ ಒಂಥರ ಅವನು. ಅವ್ನು ಬೈ ನೇಚರ್ ಅವ್ನು ಆ ಥರ ಇರೋದು. So is a he would be a fantastic son even if I had a son like him. <laughs>
Actually ನಾವೆಲ್ಲರೂ ವಿಲನ್ನ ಸಾಹಿತ್ಯ ಅವ್ರ ಚಿಕ್ಕಪ್ಪ ಅನ್ಕೋಬಿಟ್ಟಿದ್ವಿ. ಪಾಪ ಅವರು ನಂಗೆ ಪೋರ್ಟ್ರೇ ಕೂಡ ಮಾಡಿದ್ರು ಅವ್ರ ಚಿಕ್ಕಪ್ಪ ವಿಲನ್ನು ಅಂತ. ಸೊ ಅವ್ರನ್ನ ವಿಲನ್ ಅಂತ ಪೋರ್ಟ್ರೇ ಮಾಡಿದಾಗ ನಿಮ್ಗೆ ಹೆಂಗಿತ್ತು ಮನ್ಸಲ್ಲಿ, ಛೆ ನನ್ನನ್ನು ತೋರಿಸ್ತಿಲ್ಲ?
ಆ ಥರ ಸೀನೇ ಇಲ್ಲ. ನೀವು ಯಾರನ್ನಾರು ಕೇಳಿ ಸೆಟ್ಟಲ್ಲಿ, ನಂದು ಆ ಥರ ಇಲ್ಲವೇ ಇಲ್ಲ. ನಾನು ನನ್ನ ಟೈಮ್ ಬಂದಾಗಲೇ ಬರೋದು ನಾನು ಅಂತ ನಾನು ಹಾಗೆ ಫಿಕ್ಸ್ ಆಗಿ ಹೋಗಿದ್ದೆ. ಬಟ್ ಹೇಳಬೇಕು ಅಂದರೆ ನಮ್ಮ ಸೀರಿಯಲಲ್ಲಿ ಮಾಡಿದ್ದ ಪ್ರತಿಯೊಂದು villain fantastic, like next level acting ಎಲ್ಲರದು. Be it Nalini madam, Venkatesh sir, ನಮ್ಮ ವನಜ ಪ್ರಥಮ ಪ್ರಸಾದ್ ಅವರು, ಇಲ್ಲ ಆಯಿ, ಇಲ್ಲ ನಮ್ಮ ಪ್ರಸನ್ನ ಅವರು, they have done fantastic job. So ಅದ್ರ ಬಗ್ಗೆ ದೂಸರಾ ಮಾತೇ ಇಲ್ಲ, ಎಲ್ಲ ವಿಲನ್ಗಳು ಸಖತ್ತಾಗಿ ಮಾಡಿದ್ದಾರೆ. Even as a matter of fact ನಟ ಅವರೆಲ್ಲ ಬಂದವರೆಲ್ಲರೂ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಓಕೆ, ಇಷ್ಟು ವರ್ಷ ಹತ್ತು ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಇಂಡಸ್ಟ್ರಿಲಿ ಇದ್ದೀರಾ, ಒಂದು ಬೆಸ್ಟ್ ಮೂಮೆಂಟ್, ಒಂದು ಬೆಸ್ಟ್ ಪ್ರಾಜೆಕ್ಟ್ ಯಾವುದು ಮ್ಯಾಮ್?
ನನ್ನ best project as of now karimaniನೇ. ಯಾಕಂದರೆ karimaniಲಿ ನಾನು ಸೊ ಯೂಶ್ವಲಿ ಹೆಂಗಿದ್ದೆ ನಾ ಮುಂಚೆ ಅಂದರೆ ಇಂಡಸ್ಟ್ರೀಲಿ ಫ್ರೆಂಡ್ಸ್ ಮಾಡ್ಕೊಳಕ್ಕಾಗೋದಿಲ್ಲ ಅಂತ, which is true. Most of the people ಅವರು ಇಂಡಸ್ಟ್ರೀಲಿ ಒಂದು ಫ್ರೆಂಡ್ಶಿಪ್ನ ಕ್ರಿಯೇಟ್ ಮಾಡ್ಕೊಳಕ್ಕಾಗೋದಿಲ್ಲ, because ಎಷ್ಟೋ ಫೇಕ್ ಇರುತ್ತೆ ಅದು ಇದು. ಬಟ್ ಇಲ್ಲಿ ನಾನು ಒಂದು ಫ್ರೆಂಡ್ಶಿಪ್ ಒಂದು ಫ್ಯಾಮಿಲಿ ಥರ ಒಂದು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಅಂದರೆ ನಮ್ಮ ಹುಡುಗರ ಜೊತೆಗೆ. So this has been by far one of my best experiences, best serials. Of course ಅಗ್ನಿಸಾಕ್ಷಿನೂ ಇತ್ತು, but right now this is what it.
ಇನ್ನು ಯಾವ ಥರ ಪಾತ್ರಗಳನ್ನು ಮಾಡ್ಬೇಕು ಮ್ಯಾಮ್? ಸಾಫ್ಟ್ ಮಾಡಿದ್ದೀರಾ, ವಿಲನ್ ಮಾಡಿದ್ದೀರಾ, ಇನ್ನು ಯಾವ ಥರ ಪಾತ್ರನ ಇದು ನೋಡ್ತಾ ಇದ್ದೀರಾ?
ಸಿ, ನಾನೇನು ಹೇಳೋದು ಅಂದರೆ ಪಾತ್ರಗಳನ್ನ ನಮ್ಮನ್ನು ಸೆಲೆಕ್ಟ್ ಮಾಡುತ್ತೆ, ನಾವು ಹುಡ್ಕೊಂಡು ಹೋಗಬಾರ್ದು. ಸೊ ಯಾವ ಪಾತ್ರ ಬಂದರೂ ನಾನು ಅದನ್ನು ಪೋರ್ಟ್ರೇ ಮಾಡೋಕ್ಕಾಗಬೇಕು, ಅದು ನಾನು ಕೇಳ್ಕೊಳ್ಳೋದು. ಈಗ ನಾನು ಇದೇ ಥರದ ಪಾತ್ರ ಮಾಡಬೇಕು ಆ ಥರದ್ದೆಲ್ಲ ಚೂಸಿ ಇಲ್ಲವೇ ಇಲ್ಲ. ನನಗೆ ಪಾತ್ರ ಬಂತ, ನನಗೆ ಇಷ್ಟ ಆಯ್ತಾ, ನಾನು ಅದನ್ನು ಪ್ಲೇ ಮಾಡ್ಬೋದಾ ಒಂದು ಜನರಿಗೆ ರೀಚ್ ಆಗೋ ಥರ. ಈಗ ನೆಗೆಟಿವ್ ಮಾಡಿಬಿಟ್ಟು ಜನರ ಹತ್ರ ಬೈಸ್ಕೊಳ್ಳೋದು ಒಂದು ಮಜಾ, ಅಂದರೆ ನಮ್ಮ ಪಾತ್ರ ಅವರಿಗೆ ತಲುಪ್ತಾ ಇದೆ ಅಂತ, ಒಂದು ನೆಗೆಟಿವಿಟಿ ಅದು ಏನು ನಾವು ಪೋರ್ಟ್ರೇ ಮಾಡಬೇಕು ಅಂತ ಇದೀವೋ ಅದು ಜನರಿಗೆ ತಲುಪ್ತಾ ಇದೆ ಅಂತ. ಸೊ ಅದೇ ಥರ ಇನ್ಯಾವ ಪಾತ್ರ ಬಂದ್ರೂ ಗುಡ್ ಬ್ಯಾಡ್ ಅಗ್ಲಿ ಏನಾರು ಆಗಿರಲಿ, ಅದನ್ನು ನಾನು ಪೋರ್ಟ್ರೇ ಮಾಡೋಕ್ಕಾಗಬೇಕು ಅಂತ.
ಮ್ಯಾಮ್, ಒಬ್ಬ ಹೀರೋ ಕ್ಯಾರೆಕ್ಟ್ರು ಪ್ಲೇ ಮಾಡಿ ಅವ್ರ ಹೀರೋಯಿನ್ ಕ್ಯಾರೆಕ್ಟ್ರು ಪ್ಲೇ ಮಾಡೋರ್ಗು ವಿಲನ್ ಕ್ಯಾರೆಕ್ಟ್ರು ಪ್ಲೇ ಮಾಡೋರ್ಗು ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಏನು ಮ್ಯಾಮ್?
ಸಿ, ನಾವು ಒಂದೇನು ಅರ್ಥ ಮಾಡ್ಕೋಬೇಕು ಅಂದರೆ, ಒಂದು ಸೀರಿಯಲ್ ಅಂತ ತಗೊಂಡಾಗ ಹೀರೋಯಿನ್ನು ಹೀರೋ ಅವರಿಬ್ಬರು ಮೇನ್ ಲೀಡ್ಸ್ ಅವರು. ನಾವು ವಿಲನ್ನು ಅದೇನೇ ಮಾಡಿದ್ರು we are character artist. So ಅದನ್ನು ಅರ್ಥ ಮಾಡ್ಕೊಂಡ್ರೆ ಲೈಫು ಕೆಲಸ ಮಾಡೋಕ್ಕೆ ತುಂಬ ಈಸಿಯಾಗಿ ಹೋಗುತ್ತೆ. ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಅನ್ನೋಕ್ಕೆ ಅಫ್ಕೋರ್ಸ್ ಹೀರೋಯಿನಿಗೆ ಅಡ್ವಾಂಟೇಜಸ್ ಅಂದರೆ she is a heroine, ಅದಕ್ಕೆ ಅದಕ್ಕಿಂತ ಮುಂದೆ ಏನೂ ಮಾತೇ ಬೇಡ. ಅವರು ಒಂದು ಸಾಫ್ಟ್ನೆಸ್ ಇರುತ್ತಲ್ಲ, ಅದು ಜನರು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ. ಹೀರೋಯಿನ್ ಕ್ಯಾರೆಕ್ಟರ್ ಯೂಶಲಿ ಸಾಫ್ಟ್ ಆಗಿರುತ್ತೆ ಅಂತ ತುಂಬ ಹೆಂಗೆ ಹೇಳೋದು, ತುಂಬ ಮುಗ್ಧತೆಯನ್ನು ಕ್ಯಾರಿ ಮಾ ಕ್ಯಾರಿ ಮಾಡ್ತಾರಲ್ಲ, ಅದು ಜನರಿಗೆ ತುಂಬ ಇಷ್ಟ ಆಗುತ್ತೆ. ನೆಗೆಟಿವ್ ಕ್ಯಾರೆಕ್ಟರ್ಸ್ ಈಗ ಅಫ್ಕೋರ್ಸ್ ಒಂದು ನೆಗೆಟಿವ್ ಅಂತ ಹೇಳ್ದ ಕೂಡಲೇ ಜನರು ಥೂ ಇವಳು ಬಾಯಿಗೆ ಮಣ್ಣಾಕ ಈ ಥರ ಏನಾದ್ರು ಮಾತಾಡ್ಕೋತಿರ್ತಾರೆ. So that is your biggest advantage and disadvantage. ಅಂದರೆ ಒಂದು ಆಕ್ಸೆಪ್ಟೆನ್ಸು ಆ ಹೀರೋಯಿನಿಗಿದ್ದಷ್ಟು ಅಫ್ಕೋರ್ಸ್ ವಿಲನಿಗಿರೋದಿಲ್ಲ ಅಷ್ಟೇ. ಅದು ಬಿಟ್ಟು ಮಿಕ್ಕಿದ್ದು ಆ್ಯಕ್ಟಿಂಗ್ ವೈಸ್ ಅಡ್ವಾಂಟೇಜ್ ವಿಲನ್ಗಿರತ್ತೆ. ಯಾಕಂದರೆ ಒಂಥರ ಇವು ಎಷ್ಟೊಂದು ಥರದಲ್ಲಿ ಆ್ಯಕ್ಟ್ ಮಾಡ್ಬೋದು, ಒಂಥರ ಕಣ್ಣೀರಿರೋದಿಲ್ಲ, ಅಥವಾ ಕಣ್ಣೀರಿದ್ರೂ ಅದನ್ನು ಬೇರೆ ಥರ ಆಮೇಲೆ ಚೇಂಜ್ ಮಾಡ್ಕೋಬೋದು. ಸೊ ಅಡ್ವಾಂಟೇಜಸ್ ಹಂಗಿರತ್ತೆ. But acting is acting, heroine heroine, villain villain. ನಮ್ಮ ನಮ್ಮ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ನಮಗಿರತ್ತೆ.
ಮೂವಿಲಾದರೆ ವಿಲನ್ ಕ್ಯಾರೆಕ್ಟ್ರು ಬಂದರೆ?
ಅಫ್ಕೋರ್ಸ್ ಮಾಡೋಣ, ಮಾಡ್ಬೋದು. But as a matter of fact ನಾನು ನಾಲ್ಕು ತೆಲುಗು ಸೀರಿಯಲ್ ಮಾಡಿದ್ದೀನಿ, ನಾಲ್ಕರಲ್ಲೂ ನಾನು ವಿಲನ್ ಪ್ಲೇ ಮಾಡಿರೋದು. ಕನ್ನಡದಲ್ಲಿ ನನಗೆ ಫಸ್ಟ್ ಟೈಮ್ ನಾನು ವಿಲನ್ ಆಕ್ಸೆಪ್ಟ್ ಮಾಡಿರೋದು. ನಾನು ಒಪ್ಕೊಳ್ಳೇಬೇಕು, ಯಾಕಂದ್ರೆ ನಾವು ಎಷ್ಟು ವರ್ಷ ಅಂತ ಒಂದೇ ಥರದ ಪಾತ್ರ ಮಾಡ್ಕೊಂಡು ಬರೋದು ಅಂದ್ರೆ ನಮಿಗೂ ಒಂದು ಚಾನ್ಸ್ ಅನ್ನೋದು ಸಿಕ್ಕರೆ ಅದು it's good, ಒಂದು ನಮ್ಮ ಟ್ಯಾಲೆಂಟ್ನ ತೋರಿಸ್ಕೋಬೋದು.
ನಾರ್ಮಲಿ ಈ ಥರ ವಿಲನ್ ಕ್ಯಾರೆಕ್ಟರ್ ಪ್ಲೇ ಮಾಡೋರಿಗೆ ರೋಡಲ್ಲಿ ಸಿಕ್ಕಿದಾಗೆಲ್ಲ ಬೈಯೋ ಚಾನ್ಸಸ್ ತುಂಬ ಇರುತ್ತೆ.
ಹೌದು ಹೌದು.
ನಿಮಗೆ ಬೆಸ್ಟ್ ಬೈಗುಳ ಮ್ಯಾಮ್?
ಸದ್ಯಕ್ಕಂತೂ ಯಾರೂ ಸಿಕ್ಕಿಲ್ಲ ನಂಗೆ ರಸ್ತೆ ಮೇಲೆ, because ನಾನು ಇಲ್ಲಿಂದ ಮನೆಗೆ ಹೋದ್ಮೇಲೆ ಅಲ್ಲೇ ನಾನು ನಾನು ನನ್ನ ಫ್ರೆಂಡ್ಸು ಅಷ್ಟೇ, ಮುಗೀತು. ರಸ್ತೆ ಮೇಲೆ ಯಾರೂ ಸಿಕ್ಕಿಲ್ಲ. ಬಟ್ ಯಾವುದೋ ಒಂದು ಪೂಜೆಗೆ ಹೋಗಿದ್ದೆ ರೀಸೆಂಟ್ಲಿ, ಆ್ಯಂಡ್ ಪೂಜೆಯಲ್ಲಿ ಪೂಜಾರಿ ಅವರು ಮಂತ್ರ ಹೇಳೋ ಹೇಳೋ ಹಿಂಗೆ ನೋಡ್ಬಿಟ್ಟು ಆಮೇಲೆ ಬಂದು ಮಾತಾಡಿದ್ರು, BlackRose ಹೇಗಿದ್ದೀರಾ, ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳಿದ್ರು. ಸೊ ಆ ಥರ ಕಾಂಪ್ಲಿಮೆಂಟ್ ಸಿಕ್ಕಿದೆ ನನಗೆ. ಬಟ್ ನಾನು ತೆಲುಗುಲಿ since I have done more negative, ಅಲ್ಲಿ ಏರ್ಪೋರ್ಟಲ್ಲಿ ಜನರು ನಿಲ್ಸೋದು ಅಥವಾ ಶೂಟಿಂಗ್ ಲೊಕೇಶನಲ್ಲಿ ಯಾರು ಬಂದ್ಬಿಟ್ಟು ಸುಮ್ಮನೆ ಬೈದು ಹೋಗೋದು, ಏನ್ರಿ ನೀವು ಯಾಕೆ ಅವ್ರ ಲೈಫ್ ಹಾಳು ಮಾಡ್ತಿದ್ದೀರಾ ಏನು ಎತ್ತ ಅಂತ. So that is there.
ನಾವು ಆ್ಯಕ್ಚುಲಿ ಬೈದಾಗಲೇ ಅನ್ಸುತ್ತೆ ನಾವು ಒಬ್ಬ ಒಳ್ಳೆ ಆ್ಯಕ್ಟರ್ ಅಂತ ಅನ್ಸೋದು.
Exactly exactly. ಆಮೇಲೆ ಇನ್ನೊಂದೇನು ಜನರು ನೆನ್ಪಿಟ್ಕೋಬೇಕು ಅಂದ್ರೆ, ಈಗ ಬೈತಾರಲ್ಲ, ಲೈಕ್ ನೀವ್ ಏನಕ್ಕೆ ಬೈತಿದ್ದೀರಾ, ನಾ ಎಲ್ಲಿ ಕೆಟ್ಟದಿರತ್ತೋ ಅಲ್ಲೇ ಒಳ್ಳೇದು, ವೇರ್ there is evil ಒಳ್ಳೇದು ಇದ್ದೇ ಇರತ್ತೆ, ಇದ್ದ ಒಳ್ಳೇದಿರೋದ್ ಕಡೆ ಕೆಟ್ಟದಿದ್ದೇ ಇರತ್ತೆ.
ನಂಗೆ ಅದನ್ನ ತುಂಬ ಜನ ಹೇಳ್ತಾರೆ.
ಅದು ಬ್ಯಾಲೆನ್ಸ್, ಅದು ಜಗತ್ತಿನ ನಿಯಮ, ಅದು ಅದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲಾ ಕಡೆ ಬರೀ ಒಳ್ಳೆಯವರು, ಥೂ ಇವ್ರು ಯಾಕಿದ್ದಾರೆ, ಇವ್ರನ್ನ ತೆಗ್ದಾಕಿ, ಇವ್ರು ಯಾಕೆ ಇಷ್ಟು ನೆಗೆಟಿವ್ ಮಾಡ್ತೀರಾ. ಸೀರಿಯಲ್ನ ಸೀರಿಯಲ್ ಥರ ನೋಡ್ಬಿಟ್ರೆ ಒಂದು ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್, ಒಂದು ಎಂಟರ್ಟೈನ್ಮೆಂಟ್ ಮೀಡಿಯಾಗ ನೋಡಿದ್ರೆ ಈಸಿ ಆಗತ್ತೆ. ಇಲ್ಲ ಇವ್ರು ಹಿಂಗೆ ಮಾಡಬಾರ್ದಾಗಿತ್ತು, ಸಾಹಿತ್ಯ ಅವ್ರನ್ನ ದೂರ ಮಾಡಬಾರ್ದಾಗಿತ್ತು, ಅಫ್ಕೋರ್ಸ್ ನಿಮ್ಮ ಒಪಿನಿಯನ್ ಅದು. ಬಟ್ ಒಂದು ಸೀರಿಯಲ್ನ ಒಂದು ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿ ನೋಡಿದ್ರೆ I think it will be even more better.
ಖಂಡಿತ, ಆ್ಯಕ್ಚುಲಿ ಸೀರಿಯಲ್ನ ಸೀರಿಯಲ್ ಥರನೇ ನೋಡಬೇಕು.
<laughs> ಅದೇ ಕಷ್ಟ ಆ್ಯಕ್ಚುಲಿ.
ಹೌದು, ಬಟ್ ಟು ಬಿ ಫ್ರಾಂಕ್ ಈಗ ಒಂದು ಸ್ವಲ್ಪ ಚೇಂಜ್ ಆಗಿದೆ ಸೋಷಿಯಲ್ ಮೀಡಿಯಾ ಎಲ್ಲ ಬಂದಮೇಲೆ. ಓಕೆ, ಕ್ಯಾರೆಕ್ಟ್ರು ಪ್ಲೇ ಮಾಡ್ತಾ ಇದ್ದಾನೆ ಅದು ಫಸ್ಟೆಲ್ಲ ಆಗಿದ್ದಿದ್ರೆ ಹಳ್ಳಿ ಕಡೆ ಹೋದರೆ ಬೈಗುಳ ಫಿಕ್ಸ್,
ಹಾಂ, ಪಕ್ಕ ಪಕ್ಕ ಚಪ್ಪಲಿ ಏಟೆ.
ಬೈಗುಳ ಅಂತೂ ಫಿಕ್ಸು. ಮ್ಯಾಮ್, ಇವಾಗ ರೀ ರೀಲ್ ಲೈಫ್ ರಿಯಲ್ ಲೈಫಲ್ಲಿ ನೀವೇ BlackRose ಅಂತ ಗೊತ್ತಾಗೋದು, ನಿಮ್ಮ ಫ್ಯಾಮಿಲಿಯವರ ರೆಸ್ಪಾನ್ಸ್ ಹೆಂಗಿತ್ತು? ಸೀರಿಯಲ್ ನೋಡೋ ನಿಮ್ಮ ಫ್ಯಾಮಿಲಿಲಿ ಫ್ರೆಂಡ್ಸು?
ಏನು ಅಂದರೆ ಅಮ್ಮ ಅಫ್ಕೋರ್ಸ್ she knew ನಾನೇಂದು BlackRose, ನಮ್ಮ ಅತ್ತೆಗೂ ಗೊತ್ತಿತ್ತು. ಬಟ್ ನಮ್ಮ ಅತ್ತೆ ಒಂದು ಮೆಸೇಜ್ ಹಾಕಿದ್ರು, ವಾ ಅನು ನೀನೇನೋ BlackRose, very shocking ಅಂತ. Because ನಾನು you are not that negative person at home ಅಲ್ವಾ, ಲೈಕ್ ಅವ್ರು ನೋಡಿ ಅವ್ರು ಲೈಕ್ ಓ ವಾವ್ ನೀನೇನಾ ಸಖತ್ತಾಗಿದೆ ಅದು ಇದು ಅಂತ ಹೇಳಿದ್ರು. ನಮ್ಮ ತಾಯಿ ಅವ್ರು ಕೂಡ like she was like ಓ ಪುಟಿ ಕ್ಯೂಟ್ ಆಗಿದೆ ಇದು ಅಂತ. ಅವರು ಹೆದರಿಕೆನೂ ಅನ್ಲಿಲ್ಲ, ಕ್ಯೂಟ್ ಆಗಿದೆ ಅಂತ ಹೇಳಿದ್ರು ನಮ್ಮಮ್ಮ. ಸೊ ಆಮೇಲೆ ನನ್ನ rest of the family members and all ನಂಗೋಸ್ಕರ ನೋಡೋರು, ಸೀರಿಯಲ್ನ ನೋಡ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಫುಲ್ ಹೈಪ್ ಕೊಟ್ಟರು ನನಗೆ, ನಾನು ಎಲ್ಲರೂ BlackRose ಅಂತ ಎಲ್ಲ ಕರಿಯೋದೆಲ್ಲ ಮಾಡಿದ್ರು. ಸೊ that was fun ಅಷ್ಟೇ. ಅದಕ್ಕಿಂತ ಬಿಟ್ಟು ಇನ್ನೇನು ಎಕ್ಸ್ಟ್ರಾ ನನ್ನ ಫ್ರೆಂಡ್ಸು ಫ್ಯಾಮಿಲಿ ಏನು ಮಾಡಲಿಲ್ಲ.
ನಿಮ್ಮ ಅಮ್ಮ ನಿಮ್ಮ ಆ್ಯಕ್ಟಿಂಗ್ ನೋಡಿ ಕೊಟ್ಟ ಬೆಸ್ಟ್ ಕಾಂಪ್ಲಿಮೆಂಟ್?
ನಮ್ಮಮ್ಮ ಹೆಚ್ಚು ಕಡಿಮೆ, ಸೊ ನಾನು ನಮ್ಮಮ್ಮ ದಿನ ವೀಡಿಯೋ ಕಾಲ್ ಮಾಡ್ತೀವಿ. ಎಸ್ಪೆಷಲಿ ಶೂಟಲ್ಲಿ ಇರ್ಬೇಕಾದ್ರೆ ಬೆಳಿಗ್ಗೆನೇ ಫೋನ್ ಮಾಡಿರ್ತೀನಿ, ಒಂದು ಏಳುವರೆ ಹಂಗೆ ಎಂಟು ಗಂಟೆ ಹಂಗೆ ಸೆಟ್ಟಿಗೆ ಬರ್ತಿದ್ದಂಗೆ. ಅವ್ರು ಅಷ್ಟರಲ್ಲಿ ಜಿಯೋಲ್ಲಿ ಬಂದಿದ್ರೆ, ಜಿಯೋ ಹಾಟ್ಸ್ಟಾರಲ್ಲಿ ಬಂದಿದ್ರೆ ನಮ್ಮಮ್ಮ ನೋಡಿ ರೆಡಿ ಇಟ್ಕೊಂಡಿರ್ತಾರೆ. ಇಲ್ಲ she will leave a message, ಪುಟಿ beautiful acting, looking very pretty, ಸೀರೆ ಚೆನ್ನಾಗಿದೆ, ಒಡವೆ ಚೆನ್ನಾಗಿದೆ. ನಮ್ಮಮ್ಮ ಈ ಥರದ್ದೆಲ್ಲ ನೋಡ್ಬಿಟ್ಟು ನನಗೆ ಈ ಥರ ಮೆಸೇಜ್ ಕಳಿಸ್ತಾರೆ.
ಕರೆಕ್ಷನ್ಸು ಮಾಡ್ತಾರಾ ಮ್ಯಾಮ್? ಇದು ಬೇರೆ
ಇಲ್ಲ, see I don't belong from this industry actually. ನಾನು ಓದಿದ್ದು ಎಮ್ ಎಸ್ ಸಿ ಸೈಕಾಲಜಿ ನಾನು. ಸೊ <laughs> ಅಲ್ಲಿಂದ ನಾನು I have come here. But yeah, ನನಗೆ ಫಾರ್ಮಲ್ ಟ್ರೈನಿಂಗ್ ಥರ ಏನೂ ಸಿಕ್ಕಿಲ್ಲ. ಅಫ್ಕೋರ್ಸ್ ನಾನು ಚಿಕ್ಕಕ್ಕಿರ್ಬೇಕಾದ್ರೆ ನಮ್ಮ ಪೇರೆಂಟ್ಸ್ ನನ್ನ ಕ್ಲಾಸಿಕಲ್ ಡಾನ್ಸಿಂಗ್ ಕರ್ಕೊಂಡು ಹೋಗ್ತೀವಿ. ಸೊ ಭರತನಾಟ್ಯಂ ಕಲಿತೆ ನಾನು at the age of four, and then I eventually learnt Kathak. ಅದರಿಂದ ನನಗೆ ಅದೇ ನನ್ನ ಟ್ರೈನಿಂಗ್ ಒಂದು ರೀತಿನಲ್ಲಿ. ಸೊ ಟು ಆ್ಯಕ್ಟ್, ಸೊ ನನ್ನ ಎಕ್ಸ್ಪ್ರೆಷನ್ಸ್ ಇರ್ಬೋದು, it's basically from my dance.
Okay, ಅದಕ್ಕೇನಾ ಕಣ್ಣು ಎಲ್ಲ ಲೆವೆಲ್ ಲುಕ್ ಎಲ್ಲ ಹಾಂ ನಾನು
ಬರಬಹುದೇನೋ, ಇರ್ಬೋದೇನೋ, ಬಟ್ ಅಫ್ಕೋರ್ಸ್ ನಾವೇನು ಅಂದರೆ ಒಂದು ಕಲೆ ಅಂದರೆ ಈಗ ಆ್ಯಕ್ಟಿಂಗ್ ಅಂದರೆ ನಾವು ಹತ್ತು ಹದಿನೈದು ವರ್ಷ ಇದ್ದೀವಿ, ನಾವೆಲ್ಲ ಕಲ್ತ್ಬಿಟ್ಟಿದ್ದೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಕಲೆ ಅಂದರೆ ಪ್ರತಿದಿನ ಪ್ರತಿ ಕ್ಷಣ ನಾವೇನಾದ್ರು ಕಲಿತಿರ್ತೀವಿ. ಈಗ ಹೊಸೊಬ್ರು ಯಾರೋ ಬಂದಿರ್ತಾರೆ, ಅವ್ರ ಹತ್ರ ಏನೋ ಕಲಿತೀವಿ, ಹಳೆಯೊಬ್ರ ಹತ್ರ ಏನೋ ಕಲಿತೀವಿ. ಸೊ ನಾವು ಅದನ್ನೆಲ್ಲ like we should take what is good with us and try to do the best, ಅಂದರೆ ಆ್ಯಕ್ಟ್ ಬೆಸ್ಟ್ ಮಾಡೋದು ಅಂತ ಆ ಥರ.
ಓಕೆ ಮ್ಯಾಮ್, ಹೆಣ್ಮಕ್ಳು ನಾರ್ಮಲಿ ನಿಮ್ಮ ಸೀರೆ ಡೈಲಿ ಒಂದೊಂದು ಸೀರೆ ಉಡ್ತಿದ್ದೀರಾ, ಎಷ್ಟು ಸೀರೆ ಕಲೆಕ್ಷನ್ ಇಟ್ಟಿದ್ದೀರಾ?
ಸೀರೆ ಕಲೆಕ್ಷನ್ ನಂದು ಒಂದು ಏನಿಲ್ಲ ಅಂದರೂ ಒಂದು ಆರುನೂರು ಸೀರೆ ಇರ್ಬೋದು ನನ್ನ ಹತ್ರ. ಇಲ್ಲಿ ಒಂದು ಮುನ್ನೂರು ಸೀರೆ ಹೈದ್ರಾಬಾದಲ್ಲಿದೆ. <laughs> ಸೊ ಹಾಂ, ಅಂದರೆ ಇದು ಬರೀ ಸೀರಿಯಲ್ಲಿಗೆ ಉಡುವಂಥದ್ದು, not my personal collection ಅಲ್ಲ.
ಅಲ್ಲೂ ಇಟ್ಟು ಬಂದಿದ್ದೀರಾ?
ನನ್ನ ಪರ್ಸ್ನಲ್ ಕಲೆಕ್ಷನ್ ನನ್ನ ಸೀರಿಯಲ್ಲಿಗೆ ಯಾವತ್ತೂ ಉಡೋದಿಲ್ಲ, ಯಾಕಂದರೆ ಉಟ್ಟರೆ ಅದು ಹಾಳು ಲೆಕ್ಕ ಅದು. <laughs> ಸೊ ನನ್ನ ಪರ್ಸ್ನಲ್ ಕಲೆಕ್ಷನ್ ಉಡೋದಿಲ್ಲ. ಸೊ ಯಾ, ಸೀರಿಯಲ್ಗೆ ಅಂತಲೇ ತೊಗೊಂಡಿರೋದು ಒಂದಿಷ್ಟು ಸ್ಯಾರೀಸ್ ಇದೆ, ಏನು ಹೆಚ್ಚೇನಲ್ಲ,
ಇನ್ನೊಂದು ನೂರಾದರೆ
ಆಗತ್ತೆ, ಒಂದು ಸಾವಿರ ಆಗತ್ತೆ. ನನ್ನ actually I am very simple off screen, like ನಂಗೆ ಈ ಥರ ಇಷ್ಟು ಹೆವಿ ಎಲ್ಲ ಇಷ್ಟ ಇಲ್ಲ. ಸೊ ಸೀರೆ ಅಂದರೆ ನನಗೆ ಲಿನೆನ್ ಸ್ಯಾರೀಸು ಇಲ್ಲ ಅಂದರೆ ಕಾಟನ್ ಸ್ಯಾರೀಸು ಈ ಥರದ್ದು. Yeah,
okay, ನಿಮ್ಮ ರಿಯಲ್ ಲೈಫ್ ಮನೆಯಲ್ಲಿ ನಿಮ್ಮ ಬೆಸ್ಟ್ ಜಾಗ ಯಾವುದು ma'am?
home is where the heart is. So ಯಾವ ಜಾಗದಲ್ಲಿ ನನ್ನ ಗಂಡ ಇರ್ತಾರೋ ಅದೇ ನನಗೆ ಬೆಸ್ಟ್ ಜಾಗ ಅಂತ.
ಕೆಲವರಿಗೆ ಅಡುಗೆ ಮನೆ ಇರುತ್ತೆ.
ಅಡುಗೆ ಮನೆ, ಓ I love cooking. ನನಗೆ ಒಂಥರ ಒಂದು ನೆಮ್ಮದಿ ಅದು ಅಡುಗೆ ಮಾಡೋದು ಅಂದರೆ. ನಾನು I love, I am very passionate about cooking. ಅಂದರೆ ತುಂಬ ಫ್ಯಾನ್ಸಿಯಾಗಿ ಏನೂ ಮಾಡಲ್ಲ, ಬಟ್ ಏನು ಮಾಡಿದ್ರು ಒಂಥರ ರುಚಿಯಾಗಿ ಬರಬೇಕು, ಒಂಥರ ಚೆನ್ನಾಗಿರಬೇಕು, ಎಲ್ಲರಿಗೂ ಇಷ್ಟ ಆಗಬೇಕು ಅನ್ನೋ ರೀತೀಲಿ ಅಷ್ಟೇ. ಆಮೇಲೆ ಅಫ್ಕೋರ್ಸ್ ನನಗೆ ಟ್ರಾವ್ಲಿಂಗ್ ಇರೋದ್ರಿಂದ ನನಗೆ ನಿದ್ದೆ ಇರೋದಿಲ್ಲ. ಸೊ ಅಫ್ಕೋರ್ಸ್ ನನ್ನ best place is also my room. <laughs> Time ಸಿಕ್ಕಿದಾಗ ನಿದ್ದೆ ಮಾಡ್ಬೋದು ಅಂತ. ಇಲ್ಲ ಅಂದರೆ ನಮ್ಮ ಹಾಲು, ವಿ ನಾನು ನನ್ನ ಗಂಡ we have two chairs, ಫುಲ್ ಲೀನ್ ಬ್ಯಾಕ್ ಹಾಕ್ಕೊಂಡು ಫುಲ್ ಕಾಲೆಲ್ಲ ಇದಾಗತ್ತಲ್ಲ, ಸ್ಟ್ರೆಚ್ ಆಗತ್ತಲ್ಲ, ಆ ಥರ ಚೇರು. ಸೊ ಅಲ್ಲಾಗ ನಾವು ಮೂವೀಸ್ ನೋಡೋದು ಅದೆಲ್ಲ ಮಾಡ್ತೀವಿ. So that is also nice place. ನಮ್ಮ ಮನೆ terrace is also very nice, full greenery ಇದೆ ಇದೇ ಥರ. ಸೊ ಅದು ಚೆನ್ನಾಗಿದೆ.
ಮ್ಯಾಮ್, ಜೀವನದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ನ ಯಾವ್ಯಾವ ಥರ ಹೆಂಗೆಲ್ಲ ಫೇಸ್ ಮಾಡಿದ್ದೀರಾ ಮ್ಯಾಮ್?
ಅಪ್ಸ್ ಆ್ಯಂಡ್ ಡೌನ್ಸ್ ಅಂದರೆ ನಾ ಅಂದರೆ ನನ್ನ ಥಾಟ್ ಏನು ಅಂದರೆ about this G when it comes to life ಅಂದರೆ, ಏನು ಮೇಲ್ ಹೋಗುತ್ತೋ ಅದು ಕೆಳಗೆ ಬರಬೇಕು, ಕೆಳಗಿದ್ದಾಗ ಅದು ಮೇಲ್ ಹೋಗೇ ಹೋಗತ್ತೆ. ಅದು ನಿಯಮ. ಅದು ಲೈಕ್ ಅದೊಂದು ಸರ್ಕಲ್. ಅದು ಯಾವತ್ತೂ ಒಂದೇ ಜಾಗದಲ್ಲಿರತ್ತೆ, ಅದೇ ಶಾಶ್ವತ. ಅಥವಾ ನಾವಿಲ್ಲೇ ನಾವು ಒಂಥರ ಒದ್ದಾಡ್ತಾ ಇದೀವಿ ಅದೇ ಶಾಶ್ವತ, ಅಥವಾ ನಾವು ರೀಚ್ ಆಗ್ಬಿಟ್ಟಿದೀವಿ ಅದೇ ಶಾಶ್ವತ. ಹ್ಞೂ ಒಂಥರ ನಾವು ಹಂಬಲ್ ಆಗಿರಬೇಕು. ಈಗ ನಮಗೆ ನಾವು ಪ್ರೆಸೆಂಟಲ್ಲಿ ನಾವು ತುಂಬ ಕಷ್ಟಗಳನ್ನ ನೋಡ್ತಿದ್ದೀವಿ ಅಂದರೆ ನಾಳೆ ಒಂದಿನ ನಾವು ಮೇಲ್ ಹೋಗೇ ಹೋಗ್ತೀವಿ. ಮೇಲ್ ಹೋದರೆ ಮೆರೆದ್ರೆ ಮತ್ತೆ ಕೆಳಗೆ ಬಂದೇ ಬರ್ತೀವಿ. ಸೊ ಒಂದು ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಿಕೊಂಡು, ಒಂದು ಹಂಬಲ್ನೆಸ್ನ ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ಸೊ ಏನೇ ಬಂದರೂ ಹೆಂಗೆ ಫೇಸ್ ಮಾಡೋಕ್ಕೂ ನಾವು ರೆಡಿ ಇರಬೇಕು. ಯಾಕಂದರೆ ಇವತ್ತಲ್ಲ ನಾಳೆ ನಮಗೆ ನಮ್ಮ ರಿವಾರ್ಡ್ ಅನ್ನೋದು ಸಿಕ್ಕೇ ಸಿಗತ್ತೆ. ಸೊ ಯಾವುದು ಒಂದೇ ಥರ ಇರೋದಿಲ್ಲ.
ಮ್ಯಾಮ್, ನಾನೊಂದು ಟಾಸ್ಕ್ ಕೊಡ್ಲಾ? ನೀವು ಕರ್ಣಂಗೆ ಬ್ಲ್ಯಾಕ್ ರೋಸ್ ಥರ ಮಾತಾಡಬೇಕು.
ಕರ್ಣ, ಕರ್ಣ,
ಹಲೋ ಹಲೋ, ಹೇಳಿ ಹೇಳಿ.
ಬ್ಲ್ಯಾಕ್ ರೋಸ್ ಮಾತಾಡ್ತಿರೋದು.
ಓ ಏನಪ್ಪ ಬ್ಲ್ಯಾಕ್ ರೋಸ್.
ಏನ್ ಸಮಾಚಾರ?
ಎಂತದು ಇಲ್ಲ, ಜಿಮ್ಗೆ ಹೋಗಿದ್ ಬಂದು.
ಮುಗೀತು ಅಷ್ಟೇ. ನೀನು ಲೈವ್ ಇದೆಯಾ ನೀನು?
ಇಲ್ಲ. ಇರಾ?
ನನಗೇನೆ ನಂಗೊಂದು ಟಾಸ್ಕ್ ಕೊಟ್ಟರು ಬ್ಲ್ಯಾಕ್ ರೋಸ್ ಥರ ಮಾತಾಡಬೇಕು ಅಂತ, ಅದಕ್ಕೆ ನಾನು hello Karna black rose speaking ಅಂದೆ ಅಷ್ಟೇ.
ಒಂದೇ ನಿಮಿಷ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಾಗೋಯ್ತಲ್ಲ ನನಗೆ.
ಈಗ ಗೊತ್ತಾಯ್ತು, ಆನ್ ಸ್ಕ್ರೀನ್ ಗೊತ್ತಾಗೋದಿಲ್ಲಲ್ಲ ಬಿಡು.
ಆನ್ ಸ್ಕ್ರೀನ್ ಗೊತ್ತಾಗಲ್ಲ. ಎಲ್ಲಿ ಎಲ್ಲಿದ್ದೀಯಾ?
ಸರಿ, ನಾನು ನಿಂಗೆ ಆಮೇಲೆ ಶೂಟಲ್ಲಿ ನಿಂಗೆ ಆಮೇಲೆ ಫೋನ್ ಮಾಡ್ಲಾ?
Okay okay,
Okay, bye, good day.
bye bye.
ಇವಾಗ ನೆಕ್ಸ್ಟ್ ಏ ನಿಮ್ಮ ಡ್ರೀಮ್ಸ್ ಏನಿದೆ ಮ್ಯಾಮ್? ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಇನ್ನು ಯಾವ್ಯಾವ ಥರ ಪ್ರಾಜೆಕ್ಟ್ಸ್ನ ಒಪ್ಕೊಂಡಿದ್ದೀರಾ ಈಗ ಸದ್ಯಕ್ಕೆ?
ಈಗ ಸದ್ಯಕ್ಕೆ ನಂದು ತೆಲುಗು ಪ್ರಾಜೆಕ್ಟ್ ಮುಗೀತು. ಸೊ ನಾನು ಮಾಡ್ತಾ ಇರೋದು ಇದು ಒಂದೇ ಪ್ರಾಜೆಕ್ಟ್. ಈಗ ಒಂದು ತೆಲುಗು ಸಿನಿಮಾ is lined up. ಇನ್ನೂ ಟೈಟಲ್ ನಂಗೆ ಗೊತ್ತಿಲ್ಲ, ಬಟ್ ಅಂದರೆ ಅವ್ರು ಇಟ್ಟಿಲ್ಲ ಟೈಟ್ಲು. ಸೊ ಅದೊಂದು ಲೈನ್ಡ್ ಅಪ್ ಇದೆ. ಅದು ಬಿಟ್ಟು ಏನಿಲ್ಲ, ನನಗೆ ಏನು ನನ್ನ ಕಡೆ ಬರುತ್ತೆ ನಂದು ಅಂತ ಆಗಬೇಕು ಅಂತ ಇದ್ದರೆ ಅದು ನಂದು ಆಗತ್ತೆ. ನಾನು ಆ ಥರ ಮೈಂಡ್ಸೆಟ್ ಅಂತ ತುಂಬ ಡಿಫ್ರೆಂಟಾಗಿ ಯೋಚನೆ ಮಾಡೋಳು. ತುಂಬ ಕಷ್ಟಪಟ್ಕೊಂಡು ಅದು ನನಗೆ ಬರಬೇಕು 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 ಅಂತ ಇಲ್ಲ, ಬಂದರೆ ಒಳ್ಳೆಯದು, ಇಲ್ಲ ಅಂದರೆ ಬೇರೆ ದೊಡ್ಡದು ಇನ್ನೇನಾದ್ರು ಬರುತ್ತೆ ನನಗೆ ಅನ್ನೋ ಥರ. ಸೊ ಯಾವ್ದು ಬರುತ್ತೆ ನನಗಿಷ್ಟ ಆದರೆ ನಾನು ಮಾಡ್ತೀನಿ.
ಕನ್ನಡ ಬೆಳ್ಳಿ ಪರದೆ ಮೇಲೆ ಮತ್ತೆ ಯಾವಾಗ ನೋಡೋದು ನಾವು?
ಯಾವಾಗ ಆಗತ್ತೋ ಅದು ಆವಾಗ ಆಗತ್ತಷ್ಟೇ.
ನಾನು ನೋಡಿದ್ರೆ ವಿಲನ್ ಆಗೇ ನೋಡಬೇಕು ನಿಮ್ಮನ್ನ, ಸೀರಿಯಸ್ಲಿ.
ಯಾವಾಗ ಸರಿ ಆಯಿತು, ಎಲ್ಲ ಕಡೆ ಅದನ್ನು ಮ್ಯಾನಿಫೆಸ್ಟ್ ಮಾಡಿಬಿಡೋಣ ಹಾಗಾದ್ರೆ ನಿಮಗೋಸ್ಕರ.
ನಮ್ಮಲ್ಲಿ ಲೇಡಿ ವಿಲನ್ಸ್ ಸ್ವಲ್ಪ ಕಮ್ಮಿ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ಲೇಡಿ ವಿಲನ್ಸ್ ನಾನು ಜಾಸ್ತಿ ನೋಡ್ತಾ ಇಲ್ಲ ಸ್ಕ್ರೀನ್ ಮೇಲೆ.
ಹೌದು
ಸೊ ಸಿನಿಮಾದಲ್ಲಿ, ಸೀರಿಯಲಲ್ಲಿ ನೋಡ್ತಾ ಇದೀವಿ, ಸಿನಿಮಾದಲ್ಲಿ ನೋಡ್ತಾ ಇಲ್ಲ.
ಹೌದು, ಸಿನಿಮಾದಲ್ಲಿ ಕಡಿಮೆ ಆ್ಯಕ್ಚುಲಿ.
ಹಾ, ಸೊ ಅದಕ್ಕೆ ನೀವು ಲೇಡಿ ವಿಲನ್ ಆಗಿ ಲಾಂಚ್ ಆದ್ರೆ.
ಹೌದು. ಹ್ಮ್ ಬರೋಣ, ಯಾಕೆ ನೀವು ಇಷ್ಟೆಲ್ಲ ಆಸೆ ಪಡ್ತಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಹಾಗೆ ಆಗತ್ತದು.
ಖಂಡಿತ ma'am, thank you so much, ಖುಷಿ ಆಯ್ತು.
Thank you so much, thank you, all the best, ಎಲ್ಲ ಒಳ್ಳೇದಾಗ್ಲಿ ನಿಮಗೆ.